ಅಲ್ಲ ಕಣೆ ಯವ್ವ, ರಾಣಿ ತರ ಒಳಗ ಕುಂತ್ಕಂತಿದ್ದು, ಆ ನಿನ್ ಕಾಲು ಸುಟ್ಟಕಾಯಿ ಸ್ಮೆಲ್ ಬರುತ್ತೆ ಅನ್ಬಿಟ್ಟು ನಿನ್ ಮಗ ನೋಡೆ ಬೇ ನಿನ್ನಮ್ನ ನಮ್ಮಿಬ್ರು ಹೊರಕಂತಂದ್ ಕೂರ್ಸಾನಲ್ಲೇ.
ನೀನು ಬಾಯಾಕ ಮಣ್ಣಾಕ ಬರ್ಬರ ಬರ್ತಾನೆ. ನಿನ್ನಿಂದ ನಿನ್ನಿಂದನೇ ನಂಗೆ ಇಂಥ ಪಾಡು ಬಂದಿದ್ದು ನೋಡು. ಎರಡು ಕಾಲು ಸುಟ್ಕೊಂಡು ಹೆಂಗೆ ಕುಂತೀನಿ, ಒಳಗೆ ಹೋಗಕ್ಕಾಗ್ತಿಲ್ಲ, ಕುಂದ್ರಕ್ಕಾಗ್ತಿಲ್ಲ. ನನ್ಗೆ ಅಂತ ಪಾಡು ಬರ್ಸ್ಕುಂತೀಯಲ್ಲ ನೀನು. ಅತ್ತಿಯವರ ಕಲ್ಪನಾ, ಅಯ್ಯೋ ಏಡ್ ಸ್ವರ್ಗೋಗಿದ್ರು, ನನ್ನ ಕೈಲಂತೂ ನೋಡೋಕೆ ಆಯ್ತಿಲ್ಲ. ಅದಕ್ಕೆ ನೋಡು, ನೋವು ಎಣ್ಣೆ ತಗೊಂಬಂದಿನಿ ನಿಮ್ಮಿಬ್ರಿಗೆ ಅಂತಾನೆ ಸ್ಪೆಷಲ್ ಎಣ್ಣೆ.
ಆ, ನೀನಾ ನೀನ್ ಯಾಕೆ ಬರಕ್ ಹೋಗಿದೆ? ನಂಗ ಭಯ ಭಯ ಆಯ್ತೈತೆ ಯವ್ವ. ಈಕಿ ಎಣ್ಣೆ ತಂದವಳ ಇಲ್ಲ ಬೇರೆ ಏನಾರು ತಂದವಳ ಬೇ? ನಮ್ ಕಾಲ ಒಟ್ನಲ್ಲಿ ತೀರ್ಸ್ಬಿಡ್ಬೇಕಂತ ಮಾಡೋಳ ಹೆಂಗವ್ವ? ಯವ್ವ, ಆಕಿನ ಹೋಗು ಅಂತೇಳೆ, ಹೋಗು ಅಂತೇಳಿ.
ಅಯ್ಯೋ ನನ್ನ ಆದ್ನಿ ಸೇವೆ ನಾನು ಮಾಡ್ದೆ ಇನ್ನು ಯಾರು ಮಾಡ್ತಾರೆ? ನನ್ನ ಗಂಡನೇ ಬಂದು ಮನೆಯಾಕ. ಅಯ್ಯೋ ನಿಮ್ಮ ಅತ್ತೆನುವೇ ನಿನ್ನ ಆದ್ನಿಗುವೇ ಆಯ್ತಾನೆ ಇಲ್ಲ, ಕಾಲು ಕೈ ಸೇದ್ದಂಗೆ ಆಗ್ಬಿಟ್ಟೈತೆ. ಅವ್ರಿಬ್ರಿಗೂ ಒಂಚೂರು ಔಷಧಿ ಹಚ್ಚಿ ಬರೋಗು ಅಂತ ನನ್ನ ಗಂಡನೇ ಔಷಧಿ ಕೊಟ್ಟು ಕಳ್ಸಿದ್ದು, ಅದಕ್ಕೆ ತಕೊಂಬಂದೆ ಮನೆಯಿಂದ. ಅಯ್ಯೋ ನೀನು ಎಣ್ಣೆ ತಕೊಂಬಂದಿದ್ಯಾ ಅಂದ್ರೆ ಇವ್ರು ಹಚ್ಚಿಸ್ಕೊಳ್ದೆ ಇರ್ತಾರ ಮಗಳೇ. ಬಾ ಮಗಳೇ, ಮುಂದೆ ಇಬ್ರು ಮುಂದೆ ಕುಕ್ಕರು ಬರ್ಸ್ತೀನಿ ಬಾ, ಹಚ್ಚುವಂತೆ ಬಾ ಮಗಳೇ. ನೀನೇ ಹಚ್ಬೇಕು, ಅವರಿಬ್ರು ಕಾಲಕ್ಕೂ ನೀನೇ ಹಚ್ಚು.
ಅಯ್ಯಯ್ಯೋ, ಈ ಮಲ್ಲಿಕಮ್ಮನ ಜೊತೆ ಬಂದವಳೆ. ಹಂಗಾರೆ ಇವತ್ ನಮ್ ಕಾಲು ಉಗೆ ಮಾತ್ಮಲೆ ಉಗೆ ಉಗೆ ಉಗೆ. ಇವತ್ತೇನೋ ಮಾಡ್ತಾರ, ನನ್ ಕಾಲು ಹೋಯ್ತು, ನನ್ ಕಾಲು ಹೋಯ್ತು.
ಅಯ್ಯೋ ನೀನು ಕೊಟ್ಟಿರೋ ಪ್ರೀತಿ ನಾನು ಕೊಡಬಾರ್ದಾ? ನೀನು ಎಷ್ಟು ಪ್ರೀತಿಯಿಂದ ಕಟ್ಟಿಗೆಗೆ ನೀರು ಹಾಕ್ದೆ, ಎಷ್ಟು ಪ್ರೀತಿಯಿಂದ ನನ್ನ ಕಾಲು ಸುಟ್ಟೆ. ಹ್ಞೂ ನನ್ನ ತಮ್ಮನ ನಮ್ಮ ಅಮ್ಮನ ಇದ್ದದಕ್ಕೆ ಹೆಂಗೋ ಸರಿ ಹೋಯ್ತು. ಇಲ್ಲ ಅಂದಿದ್ರೆ ನಿಮ್ಮ ಪಾಡ್ ನೋಡಿದ್ರ ಮನ್ಯಾಗ ಒಂದು ಹೆಣ್ಣು ಗತಿ ಇಲ್ಲ, ಎಂಥದಿಲ್ಲ. ಅವ್ವ ಮಗಳಿಬ್ರು ಹೆಂಗೆ ಬಿದ್ದಿದ್ದೀರಾ ಅಂತೇಳಿ. ನನ್ನ ಮಗಳು ಎಷ್ಟು ಅಯ್ಯಂದ್ಲು ಗೊತ್ತೇನೆ, ಎಷ್ಟು ಅಯ್ಯಂದವಳೆ ಗೊತ್ತೇನೆ. ಯವ್ವ ನನ್ನ ಕಾಲು ಸುಟ್ರು, ಯವ್ವೋ ನನ್ನ ಕಾಲು ಸುಟ್ಬಿಟ್ರು ಕಣೆ ಅಂತೇಳಿ ಲಬ ಲಬನೆ ಬಾಯ್ ಬಡ್ಕೊಂಡಲ್ಲಿ. ನನ್ನ ಮಗಳು ಮೂರು ದಿನ ಕಣ್ಣಕ್ಕೆ ನಿದ್ದೆ ಮಾಡಿಲ್ವಲ್ಲೇ. ಹಾಂ ನನಗೆ ಹೆಣ್ಣು ಹುಡುಗರಿಲ್ಲ ಅಂತೇಳಿ ಆ ಹೆಣ್ಣು ಹುಡುಗಿನಿ ಎರಡು ವರ್ಷ ಸಾಕಿರತ್ಕ ನನಗೆ ಕರುಳು ಚುರುಕ್ ಅಂದ್ಬಿಡ್ತು. ಹ್ಞೂ ಅಂತ ಹೆಣ್ಮಗ ಅದು, ಅಂತ ಹೆಣ್ಮಗಿಗೆ I N C pi N C ನೀನು ಹಾಂ ಬದಲಾಗವಳೆ ಕಣೆ. ಅಂಥದ್ದೇನೇ ಮಾಡಿದ್ಲು ನಿನಗೆ ದ್ರೋಹನ? ಹಾಂ ಬಿಡು ಅತ್ತಾಗ ಗಂಡಂಬಿಟ್ಟು ಬಂದ್ರು ಇನ್ನೊಬ್ಬತ್ತನ ಮದುವೆ ಆಗಿ ಹಾಂ ಜೀವನ ಚೆನ್ನಾಗಿ ಕಂಡ್ಕಂಡ್ಲಲ್ಲ, ನಿನಗೇನೆ ಬಂದಿರೋದು ಯಾರುದ್ರಿ ಮಾಡ್ಸ್ಕೊಂಡು ಸೊಸೆರ್ ಕೈಲಿ ತಿನ್ನೋ ಋಣ ಇಲ್ಲ ಕಣೆ ನಿನಗೆ, ಗತ್ಕೆಟ್ಟೋಳೆ. ಅಯ್ಯೋ ಸುಮ್ಕಿರು ಮಲ್ಲಿಕಮ್ಮ, ನೀನು ಯಾಕೆ ತಲೆ ಕೆಡ್ಸ್ಕಂತೀಯ? ಇವಾಗ ನಾನು ಹಚ್ಚ ಎಣ್ಣೆಗೆ ನನ್ನ ಅತ್ತೆನೂ ನನ್ನ ಆದಿನವೇ ಇಲ್ಲಿ ಕುಂದ್ರದೇ ಇಲ್ಲ. ಅಬ್ಬಬ್ಬಬ್ಬಬ್ಬ.
ಏ ಮಯೂರಿ, ಮಯೂರಿ, ಬ- ಬ- ಬೇಡ ಕಣೆ, ಬೇಡ ಕಣೆ, ನಮ್ದು ತಪ್ಪಾಯ್ತು ಕಣೆ. ಇನ್ನೊಂದ್ಕಿತ ಹಿಂಗ್ ಮಾಡಕ್ಕಿಲ್ಲ ಕಣೆ, ಇದೊಂದ್ಕಿತ ಬಿಟ್ಬಿಡೆ, ಮಾಡಕ್ಕಿಲ್ಲ ಕಣೆ. ನಂದು ತಪ್ಪಾಯ್ತು, ನಂದು ನಮ್ಮ ಒಂದು ಇನ್ನೊಂದ್ಕಿತ ಹಿಂಗ್ ಮಾಡಕ್ಕಿಲ್ಲ. ನನ್ನ ಗಂಡ ಮನೆಗೆ ಹೋಗ್ಬಿಡ್ತೀನಿ ಕಣೆ, ಕಾಲು ವಾಸಿ ಹತ್ತೇಶನ ಬಿಟ್ಬಿಡೆ, ಬಿಟ್ಬಿಡೆ, ಇದೇನು ಮಾಡ್ಬೇಡ ಕಣೆ.
ನಾನು ಹಿಂಗೆ ಅಲ್ವಾಗ ಹೋಗರ್ತಿದ್ದು, ನಾನು ಹಿಂಗೆ ತಾನೇ ಹೋಗರ್ತಿತ್ತು ಅವತ್ತು, ನಾನು ಹಿಂಗೆ ಅಲ್ವೇನ್ರ ಹೋಗರ್ತಿದ್ದು. ಆದ್ರೂ ನನ್ನ ಕಾಲ್ನ ಹೆಂಗೆ ಸುಟ್ರೆ ಅವ್ವ ಮಗಳಿಬ್ರು. ಹಾಂ ನೀನು ನೀನು ಅತ್ತೆ ಅನ್ಸ್ಕೊಂಡ್ರೋಳೆ. ಅಯ್ಯೋ ನಾ ದಂಡ ಪಿಣ್ ಮುಂಡದೆ. ಹಾಂ ನಮ್ಮ ಚಿ ನನ್ಗೆ ತಾಯಿ ಇಲ್ಲ ಅನ್ನೋ ಕೊರಗು ನಾನು ಈಗಿಸ್ತೋಳು ಮಲ್ಲಿಕಮ್ಮ ನನ್ಗೆ. ಹಾಂ ನಾನು ನಂಗೆ ಅಕ್ಕನ ಸ್ಥಾನ ನಮ್ಮ ನೃತ್ಯಕ್ಕನ ಜೊತೆ ಮಾತಾಡಂಗಿಲ್ಲ, ಬಿಡಂಗಿಲ್ಲ, ಯಾರ ಜೊತೆಗೂ ಮಾತಾಡೋಕ್ಕಾಗಿಲ್ಲ ನಾನು. ಯಾಕೆ ಹೇಳು? ನಿನ್ನ ಮಗನ ಮದುವೆ ಆದೇ ಇಷ್ಟಪಟ್ಟೆ ಅಂತ ಒಂದೇ ಒಂದು ಕಾರಣಕ್ಕೆ. ಆದರೆ ಮಲ್ಲಿಕಮ್ಮ ಅದನ್ನೆಲ್ಲ ಅರ್ಥ ಮಾಡ್ಕೊಂಡು ತಾನು ಒಂದು ಹೆಣ್ಣಾಗಿತ್ಕೊಂಡು ನನಗೆ ಬಂದ ಕಷ್ಟ ನೀನು ಬರಬಾರ್ದು ಅಂತೇಳಿ ಆ ಅಮ್ಮ ನನ್ನನ್ನು ಎರಡು ವರ್ಷ ನೋಡ್ಕೊಂಡು ಹಾಂ ಆಮ್ಯಾಗುವೆ ಇಲ್ಲೂ ಕಳ್ಸೋದ್ ಮ್ಯಾಗುವೆ ಕರೆದು ಬೌನ್ಸಿ ಮಾಡಿ ಹಾಂ ನನ್ನ ಮಗ ಹೆಂಗವ ನೀನು ಹಂಗೆ ಅಂತೇಳಿ ಮಾಡ್ತಿದ್ರ ನೀನು ನೀನು ಯಾವಳ ಇರಕ ಹೊರಕ? ಹಾಂ ಯಾಕೆ ಸಂಬಂಧ ಅನ್ನೋದು ಉಟ್ಕೊಂಡೇ ಬರ್ಬೇಕೇನ? ಆ ಸಂಬಂಧ ಅನ್ನೋದು ಜೊತೆಗಿದ್ರೆ ಸಂಬಂಧ, ಇಲ್ಲ ಅಂದ್ರೆ ಇಲ್ಲ. ಹಂಗಾರೆ ರಕ್ತ ಸಂಬಂಧ ಆಗಿದ್ರೆ ಮಾತ್ರ ಸಂಬಂಧನ, ಇಲ್ಲ ಅಂದ್ರೆ ಯಾವ ಸಂಬಂಧನೂ ಅಲ್ಲ. ಹಾಂ ಅವ್ರು ನೋಡ್ಕೊಂಡಿರ್ತಾರೆ, ಬಿಟ್ಟಿರ್ತಾರೆ, ಅವೆಲ್ಲ ಮಾಡಿರ್ತಾರೆ. ಆ ಪ್ರತಿಯೊಂದನ್ನು ಒಂದೊಂದು ಹೆಜ್ಜೆಗೂ ನಮ್ಗೆ ಕಾಯ್ದಿರ್ತಾರಲ್ಲ, ಅಂಥದ್ದು ಸಂಬಂಧ. ರಕ್ತ ಸಂಬಂಧಕ್ಕಿಂತನೂ ಮಿಗಿ ಮಿ ಮಿತಿ ಮೀರಿ ಸಂಬಂಧ ಅಂದರೆ, ಮಿಗ್ಲಾಗಿ ಸಂಬಂಧ ಅಂದರೆ ಅದು ನಮ್ಮನ್ನ ಯಾರು ಪ್ರೀತಿಯಿಂದ ನೋಡ್ಕೊಂಡಿರ್ತಾರೆ ನೋಡು, ಅದು ಅದು ಸಂಬಂಧ ಅಂದರೆ. ಅದನ್ನೆಲ್ಲ ಬಿಟ್ಟು ರಕ್ತ ಸಂಬಂಧರೇ ಆಗಲ್ವೇ? ಹೇ ದಗತ್ಕೆಟ್ಟೋಳೆ, ನಿಮ್ಮಮ್ಮ ನಿನ್ಗೆ ಆಯ್ತಾಳೆ ಅಂತ ಏನು ಅನ್ಕೊಂಡಿ ನೀನು? ಹಾಂ, ನಿನ್ನ ಹತ್ರ ಆಸ್ತಿ ಬರ್ಸ್ಕೊಳಕ ನಿಮ್ಮಮ್ಮ ಮಾಡಕತ್ತಿರೋದು ಅದನ್ನ ತಿಳ್ಕಕ್ಕೆ ಆಗಮುಡದೆ. ಹಾಂ, ನನ್ನ ಮಗಂಗ ಬರ್ಸ್ಕೊಡ್ತೀನಿ ಅಂತೇಳಿ ನಿಮ್ಮಮ್ಮ ಮಾಡಕತ್ತಿರೋ ನಾಟಕ. ಮಗಳನ್ನ ಈಟು ಪ್ರೀತಿ ಇಲ್ಲ ನಿಮ್ಮಮ್ಮಂಗ, ಅವರ ನಾದ್ನೀರ್ ಕೈಯಾಗೂ ಬರ್ಸ್ಕೊಂಡು ತಿನ್ಬೇಕು ಏಳು ಎಕಡ ಅನ್ನೋದೇ ಎಷ್ಟೇ ಬುದ್ಧಿ ಇರೋದು ಇದಕ್ಕೆ. ಇಲ್ಲ ಮಗಳೇ, ಇಲ್ಲ ಮಗಳೇ, ಈ ಮಾತನ್ನ ನಂಬೇಡ ಮಗಳೇ. ನಾನು ಎತ್ತೋಳು ನಿನಗೆ ಮೋಸ ಮಾಡ್ತೀನೇನ? ನಾನು ಮಗಳೇ ನಿಮ್ಮ ಅವ್ವ ಕಣವ, ನಿನಗೆ ಮೋಸ ಮಾಡ್ತೀನೇನ? ನಿನ್ಗೇನು ಬರ್ಬೇಕಾ ಈಸ್ಕೊಡ್ತೀನಿ ಕಣವ. ನಾನು ಇವಳಿಗೆ ಹೋಗಕ್ಕೆ ಬಿಡ್ತೀನಿ. ಇವಳು ಮಾತು ನಂಬೇಡ ಕಣವ, ನಂಬೇಡ ಕಣವ. ನೀನು ನನಗೆಲ್ಲಿ ಇಸ್ಕೊಡ್ತೀಯ? ನನ್ನ ಸಾಯ್ಸಕ ಐಡಿಯಾ ಹಾಕಿದ್ಯಾ ಅನ್ನೋದು ನನಗೆ ಗೊತ್ತೈತಿ. ನೀನು ಫೋನಾಗ ಏನು ಮಾತಾಡ್ತಿದ್ದೆ ಅನ್ನೋದು ಗೊತ್ತಾ? ಗೊತ್ತಿಲ್ಲ ಅಂತ ಅನ್ಕೊಂಡ್ಬಿಟ್ಟು ನನ್ಗೆ ಗೊತ್ತೈತಿ. ನನಗೂ ಏನೇನು ಮಾತಾಡ್ತಿದ್ದೆ ಏನೇನು ಬಿಡ್ತಿದೆ ಅಂತೇಳಿ. ಕಿವಿಲ್ ಕೇಳಿಸೋರು ಕೇಳಿಸ್ತಾರ ಥರ ಸುಮ್ಮನಿದ್ದೀನಿ ಅಂದರೆ ಅದಕ್ಕೊಂದು ತಾಳ್ಮೆ ಐತಿ, ತಾಳ್ಮೆ ಐತಿ. ನನ್ನನ್ನು ಸಾಯಿಸಿ ನಿಮ್ಮ ಅಣ್ಣನ ಮಗಳನ್ನ ಕರ್ಕೊಂಬಂದು ಮದುವೆ ಮಾಡಿಕೊಟ್ಟು ನಿನ್ನ ಮಗಂಗ ಎಲ್ಲನೂ ಕಿತ್ಕೋಬೇಕು. ಫಸ್ಟು ಜಯಮ್ಮನ ಮಗಳನ್ನ ಮಾಡ್ಬೇಕು ಅನ್ಕೊಂಡೆ, ಅದಾಗಲಿಲ್ಲ. ಆಮ್ಯಾಗ ಇವಾಗ ನನ್ನನ್ನು ಮಾಡ್ಬೇಕಂತ ಅನ್ಕೊಂಡು ನನ್ನನ್ನು ಸಾಯಿಸಿ ನಿಮ್ಮ ಅಣ್ಣನ ಮಗಳು ಮಾಡ್ಕೋಬೇಕು ಅನ್ಕೊಂಡು ಎಲ್ಲ ಇಂಥವೇ ಮಾಡು, ಇಂಥವೇ ಮಾಡಿ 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 ಎಕ್ಕೊಟ್ಟೋಗು ನೀನು.
ಅಯ್ಯೋ ಭಗವಂತ, ನಮ್ಮವ್ವ ಈ ತರ ಪ್ಲಾನ್ ಹಾಕೋಳೆ. ಯವ್ವ, ನಮ್ಮವ್ವ ನನಗ ಏನು ಕೊಡ್ದಂಗ ನನ್ನ ಅಣ್ಣಂಗ ಅವನ್ಗ ಬರ್ಕೊಡ್ಬೇಕು ಪ್ರಜುಗ ಅಂತ ತೀರ್ಮಾನ ತಕೊಂಡವಳೇನ? ಅವ್ವವ್ವೋ, ಹೆಂಗವಳೆ ನಮ್ಮವ್ವ ಚಿತ್ರಬಿಲ್ಲಿ.
ಅಲ್ಲ, ನಾನು ನೀವೆಲ್ಲ ಮಾತಾಡಿಲ್ಲ, ಹುಟ್ಟಿಸ್ಕೊಂಡ್ ಹೇಳಕತ್ತಾಳಲ್ಲಪ್ಪ. ಇದೇನೋ ಮರ್ಮ ನಡೆಯಕತ್ತೈತಿ. ನಾನು ನೀವೆಲ್ಲ ಮಾತಾಡಿಲ್ಲ, ನನಗೆ ನೆನಪೈತಿ. ನನ್ನ ಮಗಳು ನಾನು ದೂರ ಮಾಡಕ್ಕೆ ಏನಾರು ಮಾಡಕತ್ತಾಳ? ನನ್ನ ಮಗಳು ನಾನು ಕೊಡಕ್ಕಿಲ್ವ? ಅಯ್ಯೋ ಎತ್ತವ ತಾಯಿ ಮಕ್ಳು ಕೊಡಕ್ಕಿಲ್ವೇ? ನನಗೇನು ಹುಚ್ಚೆ? ಹ್ಞೂ, ನನ್ನ ಮಗ ಮಾಡಕ್ಕ ಇಂತವಳ. ನಾನೇನೋ ಬೇಕಾದ್ರೆ ಸಾಯಿಸ್ತೀನಿ ಅಂದ್ರೆ ತೀಟ, ಆದ್ರೆ ನನ್ನ ಮಗಳು ಕೊಡಕ್ಕಿಲ್ಲ ಅಂತೀರ, ಸುಳ್ಳು.
ಯವ್ವ ಯವ್ವ, ನನ್ನ ಕಾಲಕ್ಕೂ ನಿನ್ ಕಾಲಕ್ಕೂ ಪೇವಿ ಕಿಕ್ಕಂಟಿಸವಳೆ. ಅಯ್ಯೋ ಭಗವಂತ, ಹೆಂಗೆ ಬೇ ಬಿಚ್ಚಿಸ್ಕೊಳ್ಳೋದಿದ್ದ? ಲೇ, ನಿಂಗೆ ಯಾರಮ್ಮಿ ಪೇವಿ ಕಿಕ್ ತಂದು ಕೊಟ್ಟವ್ರು? ನಮ್ಮಣ್ಣ ನಿನ್ ಕೈಯಾಗ ಪೇವಿ ಕಿಕ್ ತಂದು ಕೊಟ್ಟಿದ್ನೆ. ಏನಮ್ಮಿ ಮಾಡಿದೆ ನನ್ನ ಕಾಲು ನಮ್ಮ ಅವ್ವನ ಕಾಲುವೆ? ಯವ್ವ.
ಏನ್ ಅನ್ಕೊಂಡಿರಿ ಏನ್ ಅನ್ಕೊಂಡಿರಿ ಮಯೂರಿ ಅಂದ್ರ? ಹಾ, ಏನ್ ಅನ್ಕೊಂಡಿರಿ ಅಂತೇಳಿ ನನ್ನ ಕೈಯಾಗ ಏನೈತಿ ನೋಡ್ರಿ, ಪೇವಿ ಕಿಕ್ಕು ಪೇವಿ ಕಿಕ್ಕು. ಹಾ, ಇಬ್ರು ಕಾಲ್ನ ದಂಗ್ ಕಿತ್ಕಂತೀರಿ, ಕಿತ್ಕಲ್ರಿ ಬಡ್ಡೆ ತವ. ನನಗ ನನಗ ಕಾಲ್ ಸುಡ್ತಿ, ನನಗೆ ಕಾಲ್ ಸುಡ್ತಿ, ಅದು ಬೆಂದಿರೋದು ಇನ್ನ ಕಚ್ಕೊಂಡು ಕಿತ್ತು ಬರ್ಬೇಕು ರಕ್ತ ನಿಮ್ಮಿಬ್ರು ಕಾಲ್ದಾಗ. ಮಾಡ್ರಿ, ಅದೇನ್ ಮಾಡ್ತೀರಿ? ಅವರಿಬ್ರು ಬಾಯ್ ಹಾಕು ಒಂದೊಂಚೂರು ಸುರಿಯೇ, ಒಂದು ಇಬ್ರು ಬಾಯ್ ಹಾಕು ಒಂದೊಂಚೂರು ಹಚ್ಚು ಹೇಳ್ತೀನಿ. ಇನ್ನೊಂದ್ ಕಿತ ಮಾತಾಡಬಾರ್ದು ಅವರಿಬ್ರು, ಹಂಗಚ್ಚು ಹಚ್ಚು ಹೇಳ್ತೀನಿ. ಮಾತಾಡ್ರೆ ಮಾತಾಡ್ರಿ, ಇಬ್ರು ಗರ್ತೀರ ಮಾತಾಡ್ರಿ ಇವಾಗ ಮಾತಾಡ್ರೆ. ಪೆವಿಕಿಕ್ ಎರಡು ಖಾಲಿ ಆಯ್ತು. ಹಾಂ, ತುಟಿ ಹಾಕ ಲಿಪ್ಟಿಕ್ಕು ನಿಮ್ಗೆ ಲಿಪ್ಟಿಕ್ಕು ಮಾತಾಡ್ರಿ. ನಿನ್ನ ಮಗ ಬರೋವರೆಗೂ ಹಿಂಗ ಕುಂತೀರಿ, ಅದೇನು ಹೇಳ್ತೀರಿ ಹೇಳ್ಕ ಬರ್ರಿ. ಮೇಂಡ್ರು ಕೊಡ್ತಾರೆ ನನಗ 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 ರಿವರ್ಸ್ ಹೊಡಿತೀರಿ. ನನ್ನ ಹೇಗಿದೆ ಈಗ? ನೋವಿಲ್ಲ ಈಗ? ಹೋಗಿ ಬರಲೇ, ಕಾಪಿ ತರಲೇ, ಬೇಡರಿ ಸುಮ್ಕಿರಿ, ಯಾಕಿರಿ ಸುಮ್ಕಿರಿ. ಅತ್ತೆ ಅತ್ತೆ ಸೋದ್ರತ್ತೆ ನೀನೇ ನನ್ನ ಪ್ರಾಣತ್ತೆ, ಅತ್ತೆ ಅತ್ತೆ ಸೋದ್ರತ್ತೆ ನೀನೇ ನನ್ನ ಪ್ರಾಣತ್ತೆ. ದೊಡ್ಡ ಮಗಳು ಬೇಕಾ ಚಿಕ್ಕ ಮಗಳು ಬೇಕಾ, ಚಿಕ್ಕ ಮಗಳು ದೊಡ್ಡ ಬೇಕಾ ದೊಡ್ಡ ಮಗಳು ಬೇಕಾ, ಎರಡು ಬೇಡ ಅತ್ತೆ, ಅದಕ್ಕೆ ನಾದಿನಿ ಕಷ್ಟ ನೋಡತ್ತೆ. ಅತ್ತೆ ಅತ್ತೆ ಸೋದ್ರತ್ತೆ ನೀನೇ ನನ್ನ ಪ್ರಾಣತ್ತೆ, ನಾದಿನಿ ನಾದಿನಿ. ಮಾತಾಡ್ರೆ ಮಾತಾಡ್ರಿ ಇವಾಗ. ಡಿಶುಮ್ ಡಿಶುಮ್ ತಳ್ತಲೆ ಮೆಕ್ಕ ನಾಲ್ಕು ಕುಟ್ಟು ಮಯೂರಿ ಈಗ ಕುಟ್ಟು. ಹ್ಞೂ, ಒಂದು ತುಟುಕ್ ಪುಟುಕ್ ಅನ್ನಕ್ಕಿಲ್ಲ ಇವರು, ಕುಟ್ಟು ತಳ್ತಲೆ ಮೆಕ್ಕ.
ಕರ್ಮ is return. ಏನು ಹೇಳು ಮಲ್ಲಿಕಮ್ಮ ಮತ್ತೆ ಮಯೂರಿ ಸೇರಿದ್ರೆ ಕರ್ಮ is return. ನನ್ಗ ನನ್ಗ ಉಸುರು ಒಳ್ಳೆ ಆಟ ಆಡ್ತೀರಿ ಅವ್ವ ಮಗಳಿಬ್ರು ಸೇರ್ಕೊಂಡು. ಇವಾಗ ಮಾತಾಡ್ರಿ ಮಾತಾಡ್ರಿ, ಬಾಯಕ್ಕ ಪೆವಿಕಿ ಕಕ್ಕಿ ನೀ ಮಾತಾಡ್ರಿ, ಈಗ ಮಾತಾಡ್ರಿ ಅಂದೆ. ಒಳ್ಳೆ ಕೆಲಸ ಮಾಡಿ ನೋಡ್ ಮಗಳೇ. ಹ್ಞೂ ನಿನ್ನಿಂದಾಗಿ ಇದೊಂದ ಒಳ್ಳೇದಾಗಿರೋದು. ಮಾ ಮಾಡಿ ಹಿಂಗ ಮಾಡಿ ಪೊಟ್ಟಿ ಮಕ್ಳಗ.
ಏ ಚಲ್ಚವ ಚಲ್ಚವ ಬಾಯ್ಲಿ ಒಂಚೂರು ಹೊರಕ, ನಿನ್ಗ ಗ್ರಾಚಾರ ಬಿಡಿಸ್ಬಿಡ್ಬೇಕು ನನ್ಗ ತಲೆಯಾಕ ಪಿತ್ತ ನತ್ತಿಗೆ ಮಾಡ್ಗಿ ಬಾಯ್ಲಿ ಒಂಚೂರು ಹೊರಕ.
ಅಯ್ಯೋ ಗೌಡ್ರೆ, ನಾನಾ ನನಗಂತೂ ಭಯ ಆಯ್ತೈತಿ. ನೀವ ಈ ನನ್ನ ನಿನ್ನ ವಿಚಾರ ಎಲ್ಲ ಗೊತ್ತಾಗ್ಬಿಟ್ಟೈತಿ ಊರಾಗಿಲ್ಲ. ನಮ್ಮ ಅಕ್ಕ ನೋಡಿದ್ರೆ ಹೊರಗೆ ಹೋಗೋಳು, ಏನು ವಿಚಾರ ಗೊತ್ತಾಗುತ್ತೋ ಏನೋ, ಒಂದು ಅರ್ಥ ಆಗೋಲ್ದು. ಜೀವನನೇ ಭಯ ಆಗ್ಬಿಟ್ಟೈತೆ ಗೌಡ್ರಿ.
ಅಲ್ಲ ಕಣಮ್ಮ, ಸುತ್ತಮುತ್ತ ಯಾರು ಇರ್ತಾರೆ ಬಿಡ್ತಾರ ನೋಡ್ಕೊಂಡ್ ಬರ್ಬೇಕು ತಾನೆ. ಹಾ ನಿನ್ನ ಇದ್ರತ್ತು ಬಾ ಅಂತ ತಕ್ಷಣ ನೀ ಸುತ್ತಮುತ್ತ ನೋಡ್ದಂಗ ಹಂಗ ಒಂದ್ ನಾಲ್ಕು ಜನ ನಡ್ಕೊಂಡ್ ಬಂದಿಯಲ್ಲ, ನೀನು ಒಟ್ಕನ ತಿಂತಿ ಸಗಣಿ ತಿಂತಿ ಮೋದೇವಿ ಇಂಥವೆಲ್ಲ ಮಾಡ್ತಾರೇನ? ಏ ಅಯ್ಯೋ ತಾಯಿ.
ಅದೇನೋ ಅಂತಾರಲ್ಲ ಗೌಡ್ರೆ, ತೂಗು ಕತ್ತಿ ಆ ತಲೆ ಮ್ಯಾಕ್ ಕುಂತೈತಿ, ಬಿದ್ರ ಇಲ್ಲಾಂದ್ರೆ ಆ ನನ್ಗೆ ಭಯ ಆಗ್ತೈತಿ, ಎಲ್ಲಿ ಬೀಳುತ್ತೆ ಏನೋ ಅಂತೇಳಿ. ಆ ಮೆಟ್ರಾಗ ಬಿಗ್ದಾರ ಏನಾರು ಅದು ಹಗ್ಗ ಕಟ್ಟೈತಂದ್ರ ನಾನು ಸತ್ತ ಹೋಗ್ಬಿಡ್ತೀನಿ. ಏನು ಮಾಡೋದು ಬಿಡೋದು ಒಂದು ಅರ್ಥ ಆಗೋಲ್ತು ರೀ. ಓ ಈ ಭಯ ಯಾಕೆ ನಮ್ಮನೆ ಹತ್ರಕ್ಕೆ ಬಂದವನೇ? ಊರ್ ಮಂದಿ ಎಲ್ಲ ಮಾತಾಡ್ತಿರೋ ತೀಟ ಏನೇ? ಊರ್ ಮಂದಿ ಬಾಯಕ್ಕೊಂದು ಮಾತು ಅಂತ ಆಡ್ತಾವ್ರಲ್ಲೇ, ಜಲ್ಜವಂಗು ಗೌಡಂಗು ಸಂಬಂಧ ಐತಿ ಅಂತ ಮಾತಾಡಕತ್ತಾರಲ್ಲೇ. ಅಯ್ಯೋ ಮನೆ ಮುಂಡೆ, ನೀನ್ ಇಂತವ್ ಬೇರೆ ಮಾಡ್ಕೊಂಡು ಏನೇ? ಆ, ಅಕ್ಕ ನೀನಾ ಯಾವಾಗ ಬಂತಕ್ಕ? ಅಕ್ಕ ನನ್ನ ಬಗ್ಗೆ ನಾ ಯಾರೇನು ಮಾತಾಡ್ತಾವ್ರಕ್ಕ? ಅಕ್ಕ ಏನ್ ಮಾತಾಡ್ತಾವ್ರಕ್ಕ? ನೀನೇನು ಇಷ್ಟೊಂದು ಕೋಪದಲ್ಲಿದೆ, ಏನಾಯ್ತಕ್ಕ? ನಾನೇ ಕಣವ ತಾಯಿ, ನಿಮ್ಮ ಅಕ್ಕ ನೀವು ಊರ್ ಮಂದಿ ಎಲ್ಲ ಏಟ್ ಕೆಡ್ತಾ ಮಾತಾಡ್ತಾವ್ರೆ ಗೊತ್ತೇನಾ? ಅಕ್ಕ ನೋಡಿದ್ರೆ ಗಂಡನ್ ಬಿಟ್ಟು ಆದ್ರಗಿತ್ತ ಸುತ್ತಕತ್ತಾಳ, ತಂಗಿ ನೋಡಿದ್ರ ಗೌಡನ್ ಜೊತೆಕ ಹಾ ಇವತ್ತು ಸಾಯ್ತಾನ ನಾಳೆ ಸಾಯ್ತಾನ ಅಂತ ಜೊತೆಕ ಚಕ್ಕನ್ ಆಡ್ಕೊಂಡು ನಿಂತವಳಲ್ಲ ಇವಳು, ಏನು ಹೊಟ್ಟೆಗನ್ನ ತಿಂತಾಳ ಸಗಣಿ ತಿಂತಾಳ ಅಂತ ಮಾತಾಡಕತ್ತಾರ. ಊರ್ ಮಂದಿ ಎಲ್ಲ ಅದನ್ನೇ ಮಾತಾಡ್ತಾವ್ರೆ ಕಣೆ. ಕಿವಿ ಅಕ್ಕ ಒಸಿ ಬೀಳ್ತಿಲ್ಲ, ಊರ್ ಒಳಕ್ ಹೋಗು ನೀನು ಗೊತ್ತಾಗುತ್ತಾ?
ಅಲ್ಲ ಕಣ್ ಜಯಮ್ಮ, ಯಾರ್ಯಾರು ಮಾತಾಡ್ತಿದ್ರು ಯಾರ್ಯಾರು ಮಾತಾಡ್ತಿದ್ರು? ಯಾರ ಸುಂದ್ರನ? ಅವ್ನ್ ಬಿಟ್ರೆ ಇನ್ಯಾರು ಮಾತಾಡ್ತಿದ್ರು? ಯಾರು ಮಾತಾಡ್ತಿದ್ರು?
ಇಡೀ ಊರಾಕೆ ಗೊತ್ತಾಗೈತೆ, ಇಡೀ ಊರ್ ಮಂದಿ ಎಲ್ಲ ಮಾತಾಡಕತ್ತಾರ. ಹ್ಞೂ ಏನಪ್ಪ ಈ ಗೌಡಂದು ರಾಸ್ಲೀಲೆ ಹಂಗ ಹಿಂಗ ಅನ್ಕೊಂಡು ಕೆಟ್ಟ ಕೆಟ್ಟದಾಗ ಮಾತಾಡಕತ್ತಾರ. ಅದೇನೋ ವಯಸ್ಸಾದ್ಮ್ಯಾಗ ಇಂಥವೆಲ್ಲ ಬೇಕಿತ್ತ ಹಂಗ ಹಿಂಗ ಅಂತ ಅನ್ನಕತ್ತಾರ. ಇವಳಿಗಾದ್ರೂ ಬುದ್ಧಿ ಇಲ್ಲೇನಾ? ಇವಳು ನಿನ್ನನ್ನು ಮಡಿಕೊಂಡೊಳೆ ಗೌಡ್ರೆ ಅಂತ ತಿಟ ಹೇಳ್ರಿ. ನನಗಂತೂ ಒಂದು ನಂಬಕ್ಕೂ ಐತಿಲ್ಲ ಬುಡಕ್ಕೂ ಐತಿಲ್ಲ ಇದು. ನಾನು ಸುಂದ್ರನ ಬಗ್ಗೆ ನೇಹನ್ ಬಗ್ಗೆ ಮಾತಾಡ್ಕೊ ಬರ್ತೀನಲ್ಲಕ್ಕ, ಅದಕ್ಕೆ ಸುಂದ್ರನುವೆ ಅವರು ಹೆಂಡ್ತಿನೂ ಎಲ್ಲ ಸೇರ್ಕೊಂಡು ಇದನ್ನ ಒಪ್ಸೋರ ಕಣಕ್ಕ. ನಾನು ಎಂತ ಕೆಲಸ ಮಾಡಿಲ್ಲ ಕಣಕ್ಕ, ನಾನು ಎಂತ ಕೆಲಸ ಮಾಡೋಳಲ್ಲ, ನಿನ್ಗೂ ಗೊತ್ತಲ್ಲಕ್ಕ ನಿನ್ ತಂಗಿ ಅಂತೇಳು ಅಂತೇಳಿ ನಾನು ಎಂತ ಕೆಲಸ ಮಾಡ್ತೀನಕ್ಕ. ನಂಬಕ ನಂಬಕ ನನ್ನ ಯವ್ವ ತಾಯಿ, ನಾನು ನಂಬೋದು. ಹ್ಞೂ ನಮ್ಮ ಮಾಯಪ್ಪ ಆಗ್ಲಿ ಅಲ್ಲೇ ಹೇಳ್ತಿದ್ದ, ನಿನ್ ತಂಗಿನ ಬಿಟ್ಟು ಮನೆಯಾಗ ಬಂದಿ ಅಂದ್ರೆ ಗೆದ್ದೋಯ್ತಿ, ಇಲ್ಲ ಅಂದ್ರೆ ಕಸ ಮಾರಿ ತಕೊಂಡ್ ಬಡಿತೀನಿ ಅಂದವನೇ ನಿನ್ನ ಒಬ್ಬಳನ್ನೇ ಮನೆಯಾಗ ಬಿಟ್ಟು ಹೋಗ್ಬೇಕಂತ, ಇಲ್ಲ ಅಂದ್ರೆ ನನ್ನ ಗಂಡ ನನ್ನ ಕಾಲ್ ಮರಿ ತಕೊಂಡ್ ಬಡಿತಾನಂತಮ್ಮ ತಾಯಿ. ಅಯ್ಯೋ ಭಗವಂತ, ಇಡೀ ಊರಾಗೆಲ್ಲ ಹೇಳ್ಕೊಂಬಂದವನೇ ಸುಂದ್ರ. ಹಂಗಾರೆ ನನ್ನ ಕತೆ ಗೋವಿಂದ ಗೋವಿಂದ. ಅಯ್ಯೋ ಏನಪ್ಪ ಮಾಡೋದು, ಒಂದು ಅರ್ಥ ಆಗೋಲ್ತಲ್ಲ.
ಜಲ್ಜವ ಒಬ್ಬಾಕಿನೇ ಇರ್ತಾಳ, ಹಂಗಾರೆ ನಂಗೂ ಅವಳಿಗೂ ಸೆಟಪ್ ಆಗ್ಬಿಡ್ತು. ಹ್ಮ್ ಇನ್ಮ್ಯಾಗ ಕ್ಲೋಸ್ ಆಗಿರ್ತೀವಿ, ಇನ್ನ ಕ್ಲೋಸ್ ಆಗಿರ್ತೀವಿ. ನಾನು ಆಕಿನ ಆಕಿ ಎಳ್ಕೊಳ್ಳಿ ಎಳ್ಕೊಳ್ಳಿ ಜಯಮ್ಮ ಹೋದ್ರೆ ನಾನು ಅವಳು ಇನ್ನ ಸೂಪರ್ ಆಗಿರ್ತೀವಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.